ಇನ್ನು ಈ ಡಾಲಿ ಮದುವೆಯ ಅಧ್ವಾನ ಮಾಡಿದಂತಹ ಈ ಲೂಟಿ ಧ್ರುವ ಕುಮಾರ್ ಇದಾರಲ್ಲ, ಸಂಕಷ್ಟ ಈಗ ಶುರುವಾಗಿದೆ. ಏನ್ ಸಂಕಷ್ಟ? ಸೈಲೆಂಟ್ ವಂಚಕ ಧ್ರುವ ಕುಮಾರ್ ವಿರುದ್ಧ ದೂರನ್ನ ಕೊಡ್ಲಿಕ್ಕೆ ಸಜ್ಜಾಗ್ತಾ ಇದ್ದಾರೆ ಒಂದಷ್ಟು ಜನ. ಧ್ರುವ ಕುಮಾರ್ ವಿರುದ್ಧ ನಾಳೆ ಲೋಕಾಯುಕ್ತದಲ್ಲಿ ದೂರು ಸಲ್ಲಿಕೆಯಾಗಲಿದೆ. ಲೋಕಾಯುಕ್ತದಲ್ಲಿ ನಾಳೆ ಧ್ರುವ ಕುಮಾರ್ ವಿರುದ್ಧ ದೂರು ಸಲ್ಲಿಕೆಯಾಗಲಿದೆ. ಧ್ರುವ ಕುಮಾರ್ ಅಕ್ರಮಗಳ ವಿರುದ್ಧ ಬರೀ ಲೋಕಾಯುಕ್ತ ಮಾತ್ರ ಅಲ್ಲ, ಯಾಕಂದ್ರೆ ಈತ ಅಕ್ರಮವಾಗಿ ಹಣ ವಹಿವಾಟು ಮಾಡ್ತಾ ಇರೋದಲ್ವಾ, ಹಾಗಾಗಿ ಇಡಿ ಅಂಡ್ I ಟಿಗೂ ಸಹ ಕಂಪ್ಲೇಂಟ್ ಅನ್ನ ಕೊಡ್ಲಿಕ್ಕೆ ಮುಂದಾಗಲಾಗಿದೆ. ಧ್ರುವ ಕುಮಾರ್ ಅಲಿಯಾಸ್ ಧ್ರುವಾಗೆ ಅಧಿಕಾರಿಗಳು ಸಹ ಸಾಥ್ ಕೊಟ್ಟಿದ್ದಾರೆ. ಈಗ ಅಧಿಕಾರಿಗಳು ನಡುಗುತ್ತಾ ಇದ್ದಾರೆ. ಈ ಬೇಸಿಗೆಯ ಬಿಸಿಲಲ್ಲೂ ಸಹ ಗಡಗಡ ಗಡಗಡ ಅಂತ ಅಧಿಕಾರಿಗಳು ನಡುಗ್ತಾ ಇದ್ದಾರೆ. ಕೋಟಿ ಕೋಟಿ ಲೂಟಿ ಮಾಡಿರ್ತಕ್ಕಂಥ ಪ್ರಕರಣದಲ್ಲಿ ಅಧಿಕಾರಿಗಳಿಗೆ ಟೆನ್ಷನ್. ಈತನ ಜೊತೆಗೆ ಸೇರ್ ಸೇರ್ಕೊಂಡು ನೀವು ಸಹ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿ ಟೆಂಡರ್ ಇಲ್ಲದೆ ಟೆಂಡರ್ ಇಲ್ಲದೆ ಎಂ ಸಿ ಎ ಮೂಲಕ ಈತನಿಗೆ ವರ್ಕ್ ಆರ್ಡರ್ ಕೊಟ್ರಲ್ಲ, ವರ್ಕ್ಗೆ ಅಧಿಕ ಅವಕಾಶ ಮಾಡಿಕೊಟ್ರಲ್ಲ, ನೀವು ಜೇಬ್ ತುಂಬಿಸ್ಕೊಂಡ್ರಲ್ಲ, ನಿಮಗೂ ಈಗ ಟೆನ್ಷನ್, ನಿಮಗೂ ಇದೆ ಕಾದಿದೆ ಮುಂದೆ ಮಾರಿ ಹಬ್ಬ. ಧ್ರುವ ಅಕ್ರಮಕ್ಕೆ ಸಾಥ್ ಕೊಟ್ಟಂತ ಅಧಿಕಾರಿಗಳು ಲಾಕ್ ಆಗೋದು ಫಿಕ್ಸು.
ಒಂಚೂರು ಹೆಡ್ರೂಮ್ ಸೈಡ್ ಹೋಗು.
ಪ್ರತಿಯೊಂದರಲ್ಲೂ ಅರ್ಧ ಪಾಲು ತಿಂದಂತ ಅಧಿಕಾರಿಗಳಿಗೆ ಗ್ರಹಚಾರ ಕಾದಿದೆ. ಧ್ರುವ ಕುಮಾರ್ ಜೊತೆ ಅಧಿಕಾರಿಗಳು ದೊಡ್ಡ ದೊಡ್ಡ ಕುಳಗಳಿಗೆ ಸಂಕಷ್ಟ ಫಿಕ್ಸ್. ಧ್ರುವ ಕೈಗೆ ಮದುವೆಯ ಉಸಾಬುರಿ ಕೊಡೋ ಮುನ್ನ ನೀವು ಯೋಚನೆ ಮಾಡಿ. ಹಳೆಯ ಎಣ್ಣೆ ಕೊಟ್ಬಿಟ್ರು ಕೊಟ್ಬಿಡಬಹುದು, ಅದೇನೋ ಅಂತಾರಲ್ಲ, ಹಳೆಯ ಎಣ್ಣೆ ಹೊಸ bottle, old wine in new bottle ಅಂತ ಇಂಗ್ಲಿಷ್ ಅಲ್ಲಿ ಹೇಳ್ತಾರಲ್ಲ, ಹಂಗೆ ಈತ ಹಳೆಯದ್ದನ್ನ ತಂದು ಅದಕ್ಕೆ ತಳುಕು ಬಳುಕು ರೀತಿಯಲ್ಲಿ ಟಚ್ ಕೊಟ್ಟು ನಿಮ್ ಹತ್ರನೂ ಲೂಟಿ ಮಾಡಬಹುದು.
ಸೇಮ್ ಹೆಡ್ರೂಮ್ ಟೈಟ್ ಮಾಡು. ಹೆಡ್ರೂಮ್ ಟೈಟ್. ಹಾಂ, ಸಾಕು.
ಡಾಲಿ ಮದುವೆಯ ಅಧ್ವಾನ ಮಾಡಿದ್ದಾಯ್ತು, ಲೂಟಿ ಮಾಡಿದ್ದಾಯ್ತು, ಮುಂದೆ ಅದು ನಡೆಯೋದಿಲ್ಲ. ಮುಂದೆ ಈ ರೀತಿಯಾಗಿ ಈತ ಜವಾಬ್ದಾರಿಯುತವಾಗಿ ಕೊಟ್ಟಿರ್ತಕ್ಕಂಥ ಕೆಲಸವನ್ನ ದೇವರ ಕೆಲಸ ಅಂತ ಒಪ್ಕೊಂಡು ಮಾಡಿದ್ದಿದ್ರೆ ಬಹುಶಃ ಈ ರೀತಿಯಾಗಿ ಆಗ್ತಿರ್ಲಿಲ್ಲ.
ಇನ್ನೊಂದು ಸ್ವಲ್ಪ ಹೆಡ್ರೂಮ್ ಟೈಟ್ ಮಾಡು.
ಅದನ್ನು ಬಿಟ್ಟು ಬರೀ ದುಡ್ಡು ಹೊಡಿಬೇಕು ಅನ್ನುವ ಲೆಕ್ಕಾಚಾರವನ್ನೇ ಇಟ್ಕೊಂಡು ಈ ರೀತಿಯಾಗಿ ಅವ್ಯವಸ್ಥೆಗಳನ್ನ ಮಾಡಿರ್ತಕ್ಕಂಥ ಪರಿಣಾಮ ಇವತ್ತು ಆತ ಈ ರೀತಿಯಾದಂಥ ಒಂದಷ್ಟು ಸಂಕಷ್ಟಗಳನ್ನ ಎದುರಿಸಬೇಕಾಗಿದೆ. I T, E D ಮತ್ತು ಲೋಕಾಯುಕ್ತದಲ್ಲಿ ಧ್ರುವಕುಮಾರ್ ವಿರುದ್ಧ ದೂರನ್ನ ನೀಡಲಾಗ್ತಾ ಇದೆ ಅನ್ನೋಂಥೊಂದು ಮಾಹಿತಿ ಇದೆ. ಯಾಕೆಂದ್ರೆ ಈ ಸರ್ಕಾರಿ ಇಲಾಖೆಯ ಅಧಿಕಾರಿಗಳ ಜೊತೆಗೆ ಸೇರ್ಕೊಂಡು, ಮುಖ್ಯವಾಗಿ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಆಹಾರ ಇಲಾಖೆ, ಸೊ ಈ ಇಲಾಖೆ ಅಧಿಕಾರಿಗಳ ಜೊತೆಗೆ ಸೇರ್ಕೊಂಡು ಇನ್ನೂರು ಕೋಟಿ ರೂಪಾಯಿದಲ್ಲಿ ನೂರು ಕೋಟಿ ಅಧಿಕಾರಿಗಳ ಜೇಬಿಗಿಟ್ಟು ಇನ್ನು ನೂರು ಕೋಟಿ ರೂಪಾಯಿ ತಾನ್ ಜೇಬಿಗಿಳಿಸ್ಕೊಂಡು ಅಕ್ರಮ ಮಾಡಿರುವಂಥದ್ದು. ನೂರು ಕೋಟಿ ಅಂದ್ರೆ ಸಾಮಾನ್ಯದ ಮಾತೇನು?
ಡಾಲಿ ಧನಂಜಯ ಅವರ ಮದುವೆಗೆ ಈತ ಬಿಲ್ ಮಾಡಿರುವಂತದ್ದು ಮೂರು ಕೋಟಿ, ಮೂರು ಕೋಟಿ ಬರೋಬ್ಬರಿ. ಇಷ್ಟು ದುಡ್ಡು ತಗೊಂಡು ಹಿಂಗೆ ಹಿಂಗ ಅವ್ಯವಸ್ಥೆ ಮಾಡ್ತಾರೆ ಮಾಡ್ತಾರೇನು? ನಿಜಕ್ಕೂ ಇದು ವ್ಯಾಪಕ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಇದು ಯಾರೋ ಕೇಳದೆ ಇರಬಹುದು, ಒಂದಷ್ಟು ಜನರು ಕೇಳದೆ ಇರಬಹುದು, ಆದ್ರೆ ನಾವು ಕೇಳ್ತಾ ಇದ್ದೀವಿ. ಈ ರೀತಿಯಾಗಿ ಅಕ್ರಮ, ಈ ರೀತಿಯಾಗಿ ಅವ್ಯವಸ್ಥೆ ಮಾಡಿರ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆ ಆಗಬೇಕಾಗಿದೆ. ಯಾವ ವಿಚಾರದಲ್ಲಿ? ಸರ್ಕಾರದ ಮಟ್ಟದಲ್ಲಿ. ಈಗ ಡಾಲಿ ಧನಂಜಯ ಅವರು ಬೇಜಾರು ಮಾಡ್ಕೊಂಡು ಸೈಲೆಂಟ್ ಆಗಿ ಆಗ್ಬೋದು, ಆದ್ರೆ ಈತ ನೆಕ್ಸ್ಟು ಸರ್ಕಾರಿ ಕಾರ್ಯಕ್ರಮಗಳನ್ನ ತಗೊಳ್ಳುವಂತ ಸಂದರ್ಭದಲ್ಲಿ ಬಹಳ ಎಚ್ಚರಿಕೆ ವಹಿಸಿ ಈತನಿಗೆ ಕಾರ್ಯಕ್ರಮಗಳನ್ನ ಕೊಡಬೇಕು ಅನ್ನುವಂಥದ್ದು ಒಂದು, ಕೊಡಬಾರ್ದು ಅನ್ನುವಂಥದ್ದು, ಕೊಡಬಾರ್ದು ಈ ರೀತಿಯಾಗಿ ಅಕ್ರಮಗಳಿಗೆ ಸಾಥ್ ಕೊಡ್ತಾ ಇರ್ತಕ್ಕಂಥವನಿಗೆ. ಓಕೆ, ಈಗ ನೋಡೋಣ ಯಾವ ರೀತಿಗೆ ತನಿಖೆ ಶುರುವಾಗುತ್ತೆ ಈತನ ವಿರುದ್ಧ ಅನ್ನುವಂಥದ್ದು. ಈ ಹೊತ್ತಿನ ವಿಶೇಷ ಬಿಟಿವಿ, ಇದು ಭರವಸೆ ಬೆಳಕು.